ಪ್ರೀತಿ ಮಧುರ, ತ್ಯಾಗ ಅಮರ. ಆರಾಧ್ಯ ರೆಡಿನಾ ಎನ್ನುತ್ತಾ ಸಂಜಯ್ ಮಗಳ ರೂಮ್ ಬಾಗಿಲು ತಳ್ಳಿದಾಗ ಅವಳಿನ್ನೂ ಮಲಗೇ ಇದ್ದಳು. ಕಿಟಕಿ ಬಾಗಿಲು ತೆರೆದು ಮುಂಜಾನೆಯ ತಂಗಾಳಿಗೆ ಆಹ್ವಾನ ನೀಡಿ ಹತ್ತು ವರ್ಷದ ಮಗಳನ್ನು ಎಬ್ಬಿಸುವ ಹರಸಾಹಸಕ್ಕೆ ಮುಂದಾದರು. ಅದೇನೋ ಪೂಸಿ ಒಡೆದರು. ಇವತ್ತು ಸಂಡೆ ಪಪ್ಪ ಎಂದು ಅವಳು ಮತ್ತೆ ಮತ್ತೆ ಮುದುರಿ ಮಲಗಿ ನಿದ್ರೆಯನ್ನು ಆವರಿಸಿಕೊಳ್ಳುತ್ತಿದ್ದಳು. ಇವತ್ತು ನಿನ್ನ ಪ್ರಾಕ್ಟೀಸ್ ನೋಡೋಕೆ ನಿಮ್ಮಮ್ಮನ ಫ್ರೆಂಡ್ ಸ್ನೇಹ ಬರ್ತಾ ಇದ್ದಾರೆ, ನೀನು ಹೀಗೆ ಮಲ್ಕೋ, ಅವರು ಬೇಜವಾಬ್ದಾರಿಯ ಹುಡುಗಿ ಅಂತ ಟೈಟಲ್ ಕೊಟ್ಟು ಮುಂದಿನ ಟೂರ್ನಿಮೆಂಟ್ಗೆ ನಿನ್ನ ಸೆಲೆಕ್ಟ್ ಮಾಡಲ್ಲ. ನೀನು ಖ್ಯಾತ ಕ್ರಿಕೆಟರ್ ಶೀತಲ್ ಮಗಳಾಗಿ ಕೆಟ್ಟ ಹೆಸರು ತಗೊಂಡ್ರೆ ನಿಮ್ಮಮ್ಮನಿಗೆ ಮಾಡೋ ಅವಮಾನ ಅಲ್ವಾ ಅದು ಎಂದಾಗ ದಡಕ್ಕನೆ ಎದ್ದು ಬಾತ್ರೂಮ್ನತ್ತ ನಡೆದಳು. ತಯಾರಾಗಿ ಹಾಲ್ಗೆ ಬಂದು ಹಾಲು ಕುಡಿದು ಶೂ ಹಾಕುತ್ತಾ, ಅಪ್ಪ ನಾನು ರೆಡಿ, ಬಾ ಹೋಗೋಣ ಎಂದಾಗ ರೂಮ್ನಲ್ಲಿ ತಲೆ ಬಾಚುತ್ತಿದ್ದ ಸಂಜಯ್ ನೀರಳವಾಗಿ ಉಸಿರಾಡಿ ಹೊರಬಂದಾಗ ಆರಾಧ್ಯ ಮುಖ ಸಿಂಡಿರಿಸಿ ಕೂತಿದ್ದಳು. ಎಷ್ಟೊತ್ತು ಬೆಳ್ಳಂಬೆಳಗ್ಗೆ ಯಾಕೆ ಹುಡುಗಿರ್ ಥರ ಮೇಕಪ್ ಮಾಡ್ಕೋತೀಯ? ನಾನು ಹೇಳೋದ್ ಲೇಟು, ನೀನು ರೆಡಿಯಾಗೋದ್ ಲೇಟು, ಅಲ್ಲಿ ಯಾವ ಸುಂದರಿನ ಪಟಾಯಿಸೋಕೋ ಈ ತಯಾರಿನೋ ಎಂದಳು ಹುಸಿ ಮುನಿಸು ನಟಿಸುತ್ತಾ. ಅಮ್ಮ ಮಹಾತಾಯಿ, ನಿಮ್ಮ ಅಮ್ಮನ ಪಟಾಯಿಸಿದ್ದಕ್ಕೆ ನಿನ್ನಂತಹ ಮರಿ ರಾಕ್ಷಸಿನ ನನ್ನ ಕೈಗಿತ್ತು ಅವಳೆಲ್ಲೋ ಆರಾಮವಾಗಿದ್ದಾಳೆ, ಇನ್ನೂ ಆ ಸಾಹಸಕ್ಕೆ ಮಾತ್ರ ಕೈ ಹಾಕಲ್ಲ. ನನ್ನ ಪ್ರತಿಸ್ಪರ್ಧಿ ನೀನೇ ಕಣೆ, ನಿನಗಿಂತ ನಾನು ಚೆನ್ನಾಗಿ ಕಾಣಬೇಕು. ಆಮೇಲೆ ಅಪ್ಪ ಬೇಡ ಅಂತ ನೀನು ರೋಡಲ್ಲಿ ಬಿಡಬಾರ್ದು ಅಲ್ವಾ ಎಂದು ಸಂಜಯ್ ನಗುತ್ತ ನುಡಿದಾಗ ಆರಾಧ್ಯ ಅವನ ತಲೆಗೆ ಮೊಟಕಿದಳು. ಈ ಜಗತ್ತಲ್ಲಿ ನನ್ನ ಜಗ ನೀನೇ ಕಣೋ, ನೀನು ಹೇಗಿದ್ರೂ ನನಗೆ ಇಷ್ಟಾನೇ, ನೀನಿರೋ ಹಾಗೆ ನಾನು ನಿನ್ನ ಒಪ್ಪಿಕೊಳ್ಳುತ್ತೇನೆ ಮಿಸ್ಟರ್ ಪಪ್ಪ ಎಂದಾಗ ಅಡುಗೆ ಮನೆಯಿಂದ ಶಂಭಯ್ಯನ ಧ್ವನಿ ಕೇಳಿಸಿತು. ಅಪ್ಪ ಮಗಳು ಪ್ರಾಕ್ಟೀಸ್ಗೆ ಹೋಗ್ತೀರೋ ಅಥವಾ ಮಧ್ಯಾಹ್ನಕ್ಕೆ ಹಾಗಲಕಾಯಿ ಪಲ್ಯ ಮಾಡಿ ಪನಿಷ್ಮೆಂಟ್ ಕೊಡಲೋ ಎಂದಾಗ ಇಬ್ಬರು ಜೂಟ್ ಎನ್ನುತ್ತಾ ಅಲ್ಲಿಂದ ಓಟ ಕಿತ್ತಾಗ ಶಂಭಯ್ಯ ನಕ್ಕ. ಭಗವಂತ, ಈ ಅಪ್ಪ ಮಗಳ ಜೋಡಿಗೆ ಜಗದಲ್ಲಿ ಯಾರ ದೃಷ್ಟಿನೂ ತಾಗದಿರಲಿ ಎಂದು ಮನದಲ್ಲೇ ವಂದಿಸಿ ಮುಂಬಾಗಿಲು ಹಾಕಿ ಅಡುಗೆ ಮನೆಯತ್ತ ನಡೆದ. ಅಪ್ಪ ಮಗಳಿಬ್ಬರು ಸ್ಟೇಡಿಯಂಗೆ ಬಂದಾಗ ವಾರ್ಮಪ್ ಮುಗಿದು ಅಭ್ಯಾಸ ಪಂದ್ಯ ಶುರುವಾಗಿತ್ತು. ಅವರಿಬ್ಬರಿಗಾಗಿ ಕಾಯುತ್ತಿದ್ದ ಸ್ನೇಹ ಆರಾಧ್ಯನ ದುರ್ಗುಟ್ಟಿ ನೋಡಿ ಫೈವ್ ರೌಂಡ್ಸ್ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ನುಡಿದಾಗ, ಸಾರಿ ಮೇಡಮ್, ನಾನೆಲ್ಲ ಲೇಟ್ ಮಾಡಿದ್ದು, ಅದು ಅಪ್ಪ ಎಂದು ಆರಾಧ್ಯ ತಡವರಿಸಿದಾಗ, ಶಟಪ್, ನೀನು ಶೀತಲ್ ಸಂಜಯ್ ಮಗಳು ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ ನನಗೆ. ಒಂದು ವಿಚಾರ ನೆನಪಿರಲಿ, ಜೀವನದಲ್ಲಿ ಎಲ್ಲವೂ ರಕ್ತಗತವಾಗಿ ಬರಲ್ಲ, ಜೊತೆಗೆ ನಮ್ಮ ಪ್ರಯತ್ನವೂ ಬಹಳ ಮುಖ್ಯ. ರಕ್ತಗತವಾಗಿ ಬಂದ ಕಲೆನ ನಾವು ಪರಿಶ್ರಮದಿಂದ ಉಳಿಸಿ ಬೆಳೆಸಬೇಕು. ಸೊ ನಾಳೆಯಿಂದ ಸರಿಯಾದ ಸಮಯಕ್ಕೆ ಬಂದರೆ ಮಾತ್ರ ಈ ರಾಜ್ಯ ಮಟ್ಟದ ಪಂದ್ಯದಲ್ಲಿ ನಿನಗೆ ಅವಕಾಶ, ಇಲ್ಲ ಅಂದರೆ ನೀನು ಮನೆಯಲ್ಲೇ ದಿನ ಆರಾಮವಾಗಿ ಮಲ್ಕೋಬಹುದು. ಸಣ್ಣ ಅವಕಾಶಕ್ಕಾಗಿ ಕಾಯ್ತಾ ಇರೋ ಯಾರೋ ಒಬ್ಬರಿಗೆ ಅವಕಾಶ ಸಿಕ್ಕಿದಂತಾಗುತ್ತದೆ ಎಂದಾಗ ಆರಾಧ್ಯ ಮರುಮಾತಾಡದೆ ಗ್ರೌಂಡ್ ಸುತ್ತ ಐದು ರೌಂಡ್ ಓಡಲು ಶುರು ಮಾಡಿದಳು.
ಸಂಜಯ್ ನಗುತ್ತಾ ಅವಳತ್ತ ಬಂದು, ಏನಮ್ಮ ಸ್ನೇಹ, ನನ್ನ ಮಗಳಿಗೆ ಬಿಸಿ ಮುಟ್ಸಿರೋ ಹಾಗಿದೆ ಎಂದಾಗ ಅವಳು ನಕ್ಕು, ಶೀತಲ್ ಪ್ರತಿರೂಪ ಇವಳು, ಪ್ರಾಕ್ಟೀಸ್ ಅಂದ್ರೆ ಬೇಜಾರು, ಅದೇ ಪಂದ್ಯ ಇದ್ದಾಗ ಮಾತ್ರ ಅಮ್ಮ ಮಗಳನ್ನು ಮೀರಿಸೋ ಆಟಗಾರರು ಯಾರಿಲ್ಲ. ಆದರೂ ಇವಳು ಪ್ರಾಕ್ಟೀಸ್ ಬಂದಿಲ್ಲ ಅಂದರೆ ಪಂದ್ಯದಲ್ಲಿ ಬೇರೆ ಆಟಗಾರರು ಕನ್ಫ್ಯೂಸ್ ಆಗ್ತಾರಲ್ವಾ, ಅದಕ್ಕಾಗಿ ಗದರಿದೆ, ಬೇಜಾರಾಗಬೇಡಿ ಅಂದಾಗ ಸಂಜಯ್ ನಕ್ಕು, ಎಲ್ಲರೂ ಮುದ್ದು ಮಾಡಿ ಸಲಿಗೆ ಕೊಟ್ರೆ ಆಕಾಶದಲ್ಲಿ ಹಾರಾಡ್ತಾಳ್ ನನ್ನ ಮಗಳು, ನೀನು ಹೀಗೆ ಇರು ಅವಳ ಜೊತೆ ಎಂದಾಗ ಸ್ನೇಹ ನಗುತ್ತಾ, ಖಂಡಿತವಾಗಿಯೂ ಟೈಮ್ ಆಯಿತು, ಬನ್ನಿ ಒಂದು ಆಟ ಆಡಿಸೋಣ ಎಂದಾಗ ಅವಳ ಜೊತೆ ಹೆಜ್ಜೆ ಹಾಕಿದರು. ಅವತ್ತಿನ ಅಭ್ಯಾಸ ಪಂದ್ಯ ಮುಗಿದಾಗ ಒಂಬತ್ತು ಗಂಟೆ. ಭಾನುವಾರವಾದ್ದರಿಂದ ಆರಾಧ್ಯ ದಣಿವಾರಿಸಲು ಅಲ್ಲೇ ಇದ್ದ ಮರದ ಕೆಳಗೆ ಕುಳಿತಾಗ ಸ್ನೇಹ ಮತ್ತು ಸಂಜಯ್ ಅವಳ ಜೊತೆ ಸೇರಿದರು. ಸ್ನೇಹ ಎನರ್ಜಿ ಡ್ರಿಂಕ್ ಅವಳ ಮುಂದೆ ಹಿಡಿದಾಗ ನನಗೆ ಬೇಡ ಎಂದಳು ಕೋಪದಿಂದ. ಹೋಗ್ಲಿ ಬಿಡು, ನಾನೇ ಕುಡಿತೀನಿ ಎನ್ನುತ್ತಾ ಅವಳ ಪಕ್ಕ ಕುಳಿತಾಗ ಸ್ನೇಹ ಕೈಯಲ್ಲಿದ್ದ ಬಾಟಲ್ ಎತ್ತಿಕೊಂಡು ಘಟಘಟನೆ ಕುಡಿದಾಗ ಸ್ನೇಹ ಸಂಜಯ್ ಇಬ್ಬರೂ ನಕ್ಕರು. ನೀನು ನಿಮ್ಮಮ್ಮನ ತರಹ ರಾಕ್ಷಸಿ ಕಣೆ ಎಂದಾಗ ಅವಳು ನಕ್ಕು, ನಾನು ಮರಿ ರಾಕ್ಷಸಿ ಎಂದು ಅವಳ ಮಡಿಲ ಮೇಲೆ ಮಲಗಿದಳು. ಆಂಟಿ, ಅಮ್ಮ ಹೇಗಿದ್ಲು? ಅವಳ ಪ್ರಶ್ನೆಗೆ ಸ್ನೇಹ ನಕ್ಕು ಅವಳ ತಲೆ ನೇವರಿಸುತ್ತಾ, ದಿನ ಅದೇ ಕೇಳ್ತೀಯಲ್ವೇ, ನನಗೂ ನಿಮ್ಮಮ್ಮನ ಬಗ್ಗೆ ಹೇಳೋದೇ ನಿನಗೆ ದಿನಚರಿಯಾಗಿದೆ ಕಣೆ ಎಂದಾಗ ಸಂಜಯ್ ಟಿಫನ್ ಬ್ಯಾಗ್ ಕೊಟ್ಟು, ನೀವಿಬ್ರು ಮಾತನಾಡುತ್ತಾ ತಿಂಡಿ ತಿನ್ನುತ್ತಾ ಇರಿ, ನನ್ನ ಗೆಳೆಯ ಬಂದಿದ್ದಾರೆ, ಭೇಟಿ ಮಾಡಿ ಬರ್ತೀನಿ ಎಂದಾಗ ಸ್ನೇಹ ಅವನ ಮನ ಅರಿತು ತಲೆಯಲ್ಲಾಡಿಸಿದಳು. ಅವನು ಶೀತಲ್ ನೆನಪಾದಾಗೆಲ್ಲ ಅವಳ ಸಮಾಧಿ ಪಕ್ಕ ಕೂತು ತನ್ನೊಲವ ನೋವನ್ನು ಅವಳೊಂದಿಗೆ ಹಂಚಿಕೊಳ್ಳುತ್ತಿದ್ದ. ಅವನ ಬದುಕಿಗೆ ಶೀತಲ್ ಒಬ್ಬಳೇ ಒಲವ ಮಹಾರಾಣಿ. ಅವರಿಬ್ಬರದು ಈ ಆಧುನಿಕ ಜಗದಲ್ಲಿ ಚರಿತ್ರೆ ಬರೆದ ಪ್ರೇಮವೆಂದರೂ ತಪ್ಪಾಗಲಾರದು. ಸಂಜಯ್ ಹೋದ ಬಳಿಕ ಆರಾಧ್ಯ ಎದ್ದು ಕೈ ತೊಳೆದು ಬಂದಾಗ ಇಡ್ಲಿ ಚಟ್ನಿಯ ತಟ್ಟೆಯನ್ನು ಅವಳಿಗೆ ನೀಡಿ, ಅರು, ದಿನ ನಿಮ್ಮಮ್ಮನ ಬಗ್ಗೆ ಕೇಳ್ತಾ ಇದ್ದರೆ ಪಪ್ಪಂಗೆ ಬೇಜಾರಾಗಲ್ವ ಕಂದ ಎಂದಾಗ ಅವಳು ನಕ್ಕು, ಆಂಟಿ, ನಮ್ಮಮ್ಮ ನಿಮಗೂ ಪಪ್ಪಾಗೂ ಕಳೆದು ಹೋದ ನೆನಪು, ಆದರೆ ನನಗೆ ಕೈಗೆಟುಕದ ಕನಸು. ನನ್ನ ಗೆಳೆಯರೆಲ್ಲ ಅಮ್ಮ ಬಗ್ಗೆ ಮಾತನಾಡುವಾಗ ನೀವು ಹೇಳೋ ಕಥೆಯಲ್ಲಿರೋ ನಮ್ಮಮ್ಮನ ಕಲ್ಪನೆಯಲ್ಲಿ ಕನಸು ಕಾಣುತ್ತಾ ಖುಷಿ ಪಡ್ತೀನಿ, ಅಷ್ಟೇ ನನ್ನ ಪಾಲಿಗಿರೋದು ಎಂದು ಕಣ್ಣೊರೆಸಿಕೊಂಡಾಗ ಸ್ನೇಹ ಅವಳನ್ನು ತಬ್ಬಿಕೊಂಡಳು. ನಾನು ನಿನಗೆ ಅಮ್ಮನೇ ಕಂದ ಎಂದು ಸ್ನೇಹ ನುಡಿದಾಗ ಆರಾಧ್ಯ ಅವಳ ಮಾತನ್ನು ಅರ್ಧದಲ್ಲೇ ತುಂಡರಿಸಿ, ನೋ, ಈ ವಿಷಯದಲ್ಲಿ ನಾನು ಅಪ್ಪನ ಮಗಳು, ಅಮ್ಮನ ಜಾಗನ ಯಾರಿಗೂ ಕೊಡಲ್ಲ. ನೀವು ನನ್ನ friend, best friend, I love you lot, but as a friend ಎಂದಾಗ ಸ್ನೇಹಗೆ ಮತ್ತೆ ಶೀತಲ್ ನೆನಪಾದಳು. ಮನ ನೆನಪಿನಾಳಕ್ಕಿಳಿದು ಶೀತಲ್ ನೆನಪುಗಳು ಅವಳನ್ನು ನೆನಪುಗಳ ಮಳೆಯಲ್ಲಿ ನೆನೆಸಿತು. ಆ ದಿನಾನ ಮರೆಯೋದುಂಟೆ? ರಾಜ್ಯಮಟ್ಟದ ಪುರುಷರ ಕ್ರಿಕೆಟ್ ಪಂದ್ಯದ ಫೈನಲ್ಗೆ ನಮ್ಮ ದೇಶದ ಹೆಮ್ಮೆಯ ಕ್ರಿಕೆಟಿಗರಾದ ಅತಿಥಿಯಾಗಿ ಸಂಜಯ್ ಶ್ರೀನಿವಾಸ್ನ ಕರೆಸಿದ್ರು. ಆಗಿನ ಯುವಜನತೆಗೆ ಸಂಜಯ್ ಶ್ರೀನಿವಾಸ್ ಕ್ರೇಜ್ ಅಂದರೆ ಮುಗಿಲೆತ್ತರ. ಆ ದಿನ ಅವರನ್ನು ನೋಡುವುದಕ್ಕೆ ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಕಿಕ್ಕಿರಿದ ಜನಸಂದಣಿ. ಅದೇ ಸಮಯಕ್ಕೆ ನಾನು ಶೀತಲ್ ಮಹಿಳಾ ವಿಭಾಗದ ರಾಜ್ಯಮಟ್ಟದ ಆಟಗಾರರಾಗಿ ಪ್ರತಿಷ್ಠಿತ ಕರ್ನಾಟಕ ಗೋಲ್ಡ್ ತಂಡದಲ್ಲಿ ಆಡುತ್ತಿದ್ದೆವು.
ಆ ದಿನದ ರೋಚಕ ಪಂದ್ಯದಲ್ಲಿ ಪ್ರಸ್ತುತ ನಮ್ಮ ದೇಶದ ಕ್ಯಾಪ್ಟನ್ ಆಗಿರುವ ರೋಹನ್ ಚಂದ್ರ ರೋಚಕವಾಗಿ ಆಡಿ ಇಡೀ ಕರ್ನಾಟಕದ ಮನಗೆದ್ದಿದ್ದರು. ಪಂದ್ಯ ಮುಗಿದ ಮೇಲೆ ಎಲ್ಲರೂ ಸಂಜಯ್ನ ಆಟೋಗ್ರಾಫ್ಗಾಗಿ ಮುತ್ತಿಕೊಂಡರು. ಆಗ ಈಗಿನಷ್ಟು ಇಂಟರ್ನೆಟ್ ಟ್ರೆಂಡ್ನಲ್ಲಿರದ ಕಾರಣ ಅಷ್ಟೊಂದು ಫೋಟೋ ಕ್ರೇಜ್ ಇರಲಿಲ್ಲ. ಆದರೂ ಕ್ಯಾಮ್ರಾ ಮೊಬೈಲ್ ಇದ್ದವರು ನೆನಪಿಗೆ ಫೋಟೋ ತೆಗೆದುಕೊಂಡು ಹೋಗುತ್ತಿದ್ದರು. ಸಂಜೆಯಾದಾಗ ಜನ ಕಡಿಮೆಯಾಗಿ ಇನ್ನೇನು ಸಂಜಯ್ ಹೊರಡುವಷ್ಟರಲ್ಲಿ ಅದೇನಾಯ್ತೋ ಗೊತ್ತಿಲ್ಲ, ಶೀತಲ್ ದಡಕ್ಕನೆ ಎದ್ದು ಸಂಜಯ್ ಬಳಿ ನಡೆದು ಪಕ್ಕದಲ್ಲಿದ್ದ ರೋಹನ್ಗೆ ಶುಭಾಶಯ ತಿಳಿಸಿ ಹೊಗಳಲು ಶುರು ಮಾಡಿದಳು. ಏ, ನೀವು ತುಂಬಾ ಚೆನ್ನಾಗಾಡಿದ್ರಿ, ಆದರೆ ಈ ಜನ ನೋಡಿ, ಮೊನ್ನೆ ಇಂಗ್ಲೆಂಡ್ ವಿರುದ್ಧ ನಮ್ಮ ದೇಶ ಸೋಲೋಕೆ ಕಾರಣವಾದ ಒಬ್ಬ ಆಟಗಾರನಿಗೆ ಸಲಾಂ ಹೊಡೆಯುತ್ತಿರುವುದೇ ವಿಪರ್ಯಾಸ. ಏನೇ ಆಗಲಿ ಸರ್, ಇವತ್ತು ನೀವು ನಮ್ಮ ರಾಜ್ಯದ ಹೆಮ್ಮೆ, ನೀವು ಟ್ರೆಂಡ್ನಲ್ಲಿರಬೇಕು. ಯಾವಾಗಲೂ ಈ ದೊಡ್ಡ ಮನುಷ್ಯರೇ ಟ್ರೆಂಡ್ನಲ್ಲಿದ್ದರೆ ಮತ್ತೆ ನಾವು ಯಾವಾಗ ಬೆಳೆಯೋದು ಎಂದಾಗ ರೋಹನ್ ಕಸಿವಿಸಿಯಿಂದ ಸುಮ್ಮನಿರುವಂತೆ ಸನ್ನೆ ಮಾಡಿದರೂ ಅವಳು ಕ್ಯಾರೆ ಎನ್ನಲಿಲ್ಲ. ಅವಳ ಹಿಂದೆ ಬಂದ ಸ್ನೇಹ, ನಿನ್ಗೆ ಯಾವ ದೆವ್ವ ಹಿಡ್ಕೋತೆ, ಪಕ್ಕದಲ್ಲಿರೋದು ಸಂಜಯ್ ಶ್ರೀನಿವಾಸ್, ಅವರಿಗೆ ಅವಮಾನ ಮಾಡಿದ್ರೆ ಫ್ಯಾನ್ಸ್ ಸುಮ್ಮನೆ ಬಿಡ್ತಾರ ನಿನ್ನ, ಬಾರೆ ಎಂದು ಅವಳ ಕೈ ಹಿಡಿದೆಳೆದಾಗ ಶೀತಲ್ ಮುಗ್ಗರಿಸಿ ಸಂಜಯ್ ಪಾದದ ಮೇಲೆ ಬಿದ್ದಳು. ಇದನ್ನೇ ಅವಕಾಶವಾಗಿ ಬಳಸಿಕೊಂಡ ಸ್ನೇಹ, ಕ್ಷಮಿಸಿ ಸರ್, ತಪ್ಪಾಯಿತು, ಈ ವಿಷಯನ ದೊಡ್ಡದು ಮಾಡಬೇಡಿ ಎಂದು ಶೀತಲ್ನ ಎಬ್ಬಿಸಿ ಎಳೆದುಕೊಂಡು ಹೊರಟಾಗ ಅಲ್ಲಿದ್ದ ಕೋಚ್ ಒಬ್ಬ, sir, golden Karnataka lady cricketer team captain ಅವಳು, ಕೊಬ್ಬಿದ ಕೋಳಿ, ಪ್ರಾಕ್ಟೀಸ್ಗೆ ಬರದೆ ಪಂದ್ಯ ಗೆಲ್ಲೋ ಒಂದೇ ಒಂದು ಟೀಮ್ ಅವಳದ್ದೇ, ಅವಳ ಟೀಮ್ ಅವಳ ಆಟದ ಗೊಂಬೆ, ದುರಂಕಾರಿ ಎಂದಾಗ ಸಂಜಯ್ ಅವನ ಮಾತಿಗೆ ನಕ್ಕು ಅಲ್ಲಿಂದ ಹೊರಟ. ಅವನ ಮನಸ್ಸೆಲ್ಲ ಶೀತಲ್ ಸುತ್ತ ಓಡುತ್ತಿತ್ತು. ಈ ಹುಡುಗಿಗೆ ಯಾಕೆ ನನ್ನ ಮೇಲೆ ದ್ವೇಷ ಎನ್ನುತ್ತಾ ಹೊರಬಂದು ಕಾರ್ಗೆ ಕಾಯುತ್ತಿರುವಾಗ ಪಕ್ಕದ ಪಾರ್ಕ್ನ ಕಾಂಪೌಂಡ್ನಿಂದ ಸ್ನೇಹ ಧ್ವನಿ ಕೇಳಿಸಿತು. ಏ, ಸಂಜಯ್ ಅಂದರೆ ನಿನಗೆ ಪ್ರಾಣ ಅಲ್ವಾ? ನೀನವರಿಂದ ಸ್ಫೂರ್ತಿಗೊಂಡು ತಾನೇ ಇಲ್ಲಿವರೆಗೆ ಬೆಳೆದಿದ್ದು, ಯಾಕೆ ಇವತ್ತು ಹಾಗೆ ನಡ್ಕೊಂಡೆ? ಕೋಪದಿಂದ ಪ್ರಶ್ನಿಸಿದಳು ಸ್ನೇಹ. ತದನಂತರ ಒಂದು ಕ್ಷಣ ಮೌನಿಯಾದಳು ಶೀತಲ್. ಏ ಸ್ನೇಹ, ನಿನಗೊಂದು ಸ್ಯಾಡ್ ನ್ಯೂಸ್ ಹೇಳ್ಬೇಕಣೆ. ಮುಂದಿನ ವಾರ ನ್ಯಾಷನಲ್ ಸೆಲೆಕ್ಷನ್ ಇದೆ ಅಲ್ವಾ, ಅದು ನನ್ನ ಕೊನೆಯ ಮ್ಯಾಚ್. ಆಮೇಲೆ ನಾನು ಆಡಲ್ಲ. ಮುಂದಿನ ಮ್ಯಾಚೆಲ್ಲ ನೀನೇ ಆಡ್ತೀಯ. ನಾಳೆಯಿಂದ ಅಭ್ಯಾಸ ಮಾಡಬೇಕು, ಟೀಮ್ನವರಿಗೆ ವಿಷಯ ತಿಳಿಸು ಎಂದಾಗ ಸ್ನೇಹ, ಅಭ್ಯಾಸನ? ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಯಾಕೆ ಹೀಗೆ ಆಡ್ತಿದ್ದೀಯಾ? ನೀನಷ್ಟು ಇಷ್ಟಪಡೋ ಸಂಜಯ್ ಅವರಿಗೆ ಯಾಕೆ ಅವಮಾನ ಮಾಡಿದೆ ಎಂದಾಗ ಶೀತಲ್ ಬಿಕ್ಕಳಿಸಿ ಅಳಲಾರಂಭಿಸಿದಳು. ಯಾಕೆಂದ್ರೆ ಈ ಭೂಮಿ ಮೇಲೆ ಯಾವ ನಂಟಿಗೂ ಅಂಟಿಕೊಳ್ಳಬಾರದು ಅಂತ ದೇವರು ನನ್ನ ಮರಣಶಾಸನ ಬರೆದು ಬಿಟ್ಟ ಕಣೆ. ಮೊನ್ನೆ ನಾನು ಗ್ರೌಂಡ್ನಲ್ಲಿ ತಲೆ ಸುತ್ತಿ ಬಿದ್ದಾಗ ಆಸ್ಪತ್ರೆಗೆ ಹೋಗಿದ್ದಲ್ವಾ, ನಿನ್ನೆ ಸಂಜೆ ರಿಪೋರ್ಟ್ ಬಂತು. I am suffering from leukaemia. ಹೆಚ್ಚೆಂದರೆ ಇನ್ನೆರಡು ವರ್ಷ ಬದುಕಬಹುದು. ಆದರೆ ನನಗಿನ್ನೂ ಆಟ ಆಡುವಷ್ಟು ಶಕ್ತಿ ಇಲ್ಲ.
ಆದರೆ ನಾನು ಮುಂದಿನ ಗೇಮಲ್ಲಿ ಮಾತ್ರ ಗೆಲ್ಲಬೇಕು, ಅದು ನನ್ನ ಕನಸು ಕಣೆ ಎಂದಾಗ ಸ್ನೇಹ ಪಾತಾಳಕ್ಕೆ ಇಳಿದಳು. ಗೆಳತಿಯರಿಬ್ಬರು ಮನಬಂದಂತೆ ಅತ್ತು ನಂತರ ಮುಖವೊರೆಸಿಕೊಂಡು ಭಾರವಾದ ಹೃದಯದಿಂದ ಅಲ್ಲಿಂದ ಹೊರಟರು. ಇದನ್ನಾಲಿಸುತ್ತಿದ್ದ ಸಂಜಯ್ಗೆ ಕರುಳು ಕಿತ್ತು ಬಂತು. ಅಷ್ಟರಲ್ಲಿ ಅಲ್ಲಿ ಬಂದ ರೋಹನ್, ಕ್ಷಮಿಸಿ ಸರ್, ಅವಳು ತುಂಬಾ ಒಳ್ಳೆಯ ಹುಡುಗಿ, ಅವಳಿಗೆ ನೀವಂದ್ರೆ ತುಂಬಾ ಇಷ್ಟ, ಯಾವಾಗಲೂ ನಿಮ್ಮನ್ನು ಅವಳು ಕ್ರಶ್ ಅನ್ನೋಳು. ಸಡನ್ ಆಗಿ ಏನಾಯ್ತೋ ಗೊತ್ತಿಲ್ಲ, ಮೇಲಾಗಿ ಮುಂದಿನ ವಾರ ನ್ಯಾಷನಲ್ ಲೆವೆಲ್ ಲೇಡೀಸ್ ಸೆಲೆಕ್ಷನ್ ಪಂದ್ಯದಲ್ಲಿ ಅವಳು ಆಡ್ತಾ ಇದ್ದಾಳೆ. She is a great player, ಬೇಕಂದ್ರೆ ನೋಡಿ, ಸೇಮ್ ನಿಮ್ ಥರನೇ ಆಡ್ತಾಳೆ ಎಂದಾಗ ಸಂಜಯ್ ನೋವಿನ ನಗೆ ನಕ್ಕು, it's okay man, ನಿನಗೆ ಆಲ್ the best. ನಾನು ಆ ಹುಡುಗಿ ಬಗ್ಗೆ ಬೇಜಾರು ಮಾಡ್ಕೊಳ್ಳೋದಿಲ್ಲ, ಬಟ್ ನೀನು ಮುಂದೆ ನನ್ನ ಜಾಗನ ತುಂಬಬೇಕು, ಇದು ನನ್ನ ಆಸೆ ಎಂದು ಬೆನ್ತಟ್ಟಿದಾಗ ಕಾರ್ ಬಂತು. ಸಂಜಯ್ ರೋಹನ್ಗೆ ಕೈಬೀಸಿ ಅಲ್ಲಿಂದ ಹೊರಟರು. ವಾರದ ನಂತರ ನ್ಯಾಷನಲ್ ಲೆವೆಲ್ ಪಂದ್ಯವನ್ನು ಶೀತಲ್ ರೋಚಕವಾಗಿ ಆಡಿ ಮುಗಿಸಿದಳು. ಶೀತಲ್, ಸ್ನೇಹ ಜೊತೆಗೆ ಇನ್ನೂ ಮೂರು ಜನ ಹುಡುಗಿಯರು ಆಯ್ಕೆಯಾದರು. ಆ ದಿನ ಸಂಜಯ್ ಕೂಡ ಅಲ್ಲಿ ಹಾಜರಿದ್ದ. ಆಟದ ಬಳಿಕ ಶೀತಲ್ಗೆ ಸಂಜಯ್ನಿಂದ ಪಕ್ಕದಲ್ಲಿದ್ದ ಹೋಟೆಲ್ಗೆ ಹೋಗುವಂತೆ ಕರೆ ಬಂತು. ಹೋಗಲೋ ಬೇಡವೋ ಎಂದು ಯೋಚಿಸುತ್ತಾ, ನಾನು ಬೀಳೋ ಮರ, ಅವನೇನು ಮಾಡಲು ಸಾಧ್ಯ ಎಂದುಕೊಂಡು ಹೋಟೆಲ್ನತ್ತ ಹೆಜ್ಜೆ ಹಾಕಿದಳು. ಮೂಲೆಯಲ್ಲಿದ್ದ ಫ್ಯಾಮಿಲಿ ರೂಮ್ನ ಕೊನೆಯ ಟೇಬಲ್ನಲ್ಲಿ ಸಂಜಯ್ ಅವಳಿಗಾಗಿ ಕಾಯುತ್ತಿದ್ದ. ಅವಳು ಅಲ್ಲಿಗೆ ಹೋಗಿ ಅವನ ಮುಂದೆ ಸುಸ್ತಾಗಿ ಕುಳಿತು ಗ್ಲಾಸ್ನಲ್ಲಿದ್ದ ನೀರನ್ನು ಘಟಘಟನೆ ಕುಡಿದಳು. ನಂತರ ತುಸು ಗಡುಸಾಗಿ, ಏನು ಎಂದಳು. ಯಾರು ಎಲ್ಲಿ ಕರೆದ್ರೂ ಏನು ಎತ್ತ ಅಂತ ವಿಚಾರಿಸದೆ ಹೋಗ್ತೀಯಾ ಎಂದಾಗ ಅವಳು ಜೋರಾಗಿ ನಕ್ಕು, ನನಗೆ ನನ್ನ ಜಾಗರೂಕತೆಯಲ್ಲಿ ನಾನಿರ್ತೀನಿ, ಇವಾಗ ವಿಷಯ ಹೇಳಿ ಎಂದಾಗ, ನನ್ನ ನಕಲು ಮಾಡ್ತಿದ್ದೀಯಾ ಹುಡುಗಿ, ಸೇಮ್ ನನ್ನ ತರಹನೇ ಆಡ್ತಿದ್ದೀಯಾ ಎಂದಾಗ ವಿಷಾದದ ನಗೆ ನಕ್ಕಳು. ಅಷ್ಟರಲ್ಲಿ ಕಾಫಿ ಬಂತು. ಕಾಫಿ ಕಪ್ ಅವಳಿಗೆ ಕೊಟ್ಟು, ಈಗ ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ನಿನ್ನ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನಿಮ್ಮ ಮನೆಯಲ್ಲಿ ಬಂದು ಮಾತನಾಡಬೇಕು, ನಡಿ ಹೊರಡೋಣ ಎಂದಾಗ ಶೀತಲ್ಗೆ ಕುಡಿಯುತ್ತಿದ್ದ ಕಾಫಿ ನೆತ್ತಿಗೆ ಹತ್ತಿತ್ತು. ಅವಳು ತುಸು ಸುಧಾರಿಸಿಕೊಂಡು ಜೋರಾಗಿ ನಕ್ಕು, ಒಳ್ಳೆ ಜೋಕ್, ಬೇರೆ ಯಾರು ಸಿಕ್ಕಿಲ್ವಾ ನಿಮಗೆ ಎಂದಾಗ, ನಾನು ಹುಡ್ಕೋಕೆ ಹೋಗಿಲ್ಲ, ಆದರೆ ನೀನು ಹುಡುಕದೇನೆ ಸಿಕ್ಬಿಟ್ಟೆ, ಖಂಡಿತ ಬಿಟ್ಟು ಕೊಡುವ ಮಾತೇ ಇಲ್ಲ ಎಂದಾಗ ಅವಳು ತುಸು ಮೆತ್ತಗಾಗಿ, ನಿಮಗೆ ನನ್ನ ಬಗ್ಗೆ ಏನ್ ಗೊತ್ತು ಪ್ರಶ್ನಾರ್ಥಕವಾಗಿ ಅವನ ಮುಖ ನೋಡಿದಾಗ ಅವನು ನಕ್ಕು, ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ, ಇನ್ನೂ ಸಮಯವಿದೆ, ಉಳಿದಿದ್ದು ನಿಧಾನವಾಗಿ ತಿಳಿದುಕೊಂಡರಾಯಿತು, ನಡಿ ಹೊರಡೋಣ ಎಂದಾಗ ಅವಳು ಬಾಯಿ ಕಟ್ಟಿತು. ತಿಂಗಳ ಹಿಂದೆ ಇಂಥ ಅದೃಷ್ಟ ಒಲಿಯುತ್ತಿದ್ದರೆ ಜಗತ್ತೇ ಗೆದ್ದಷ್ಟು ಖುಷಿ ಪಡುತ್ತಿದ್ದಳು. ಆದರೆ ಈಗ ಎಂದು ಯೋಚಿಸುತ್ತಿರುವಾಗ ಅವನೆದ್ದು ನಿಂತು ಅವಳಿಗೆ ಹಿಂಬಾಲಿಸುವುದರ ಹೊರತು ಬೇರೆ ದಾರಿ ಇರಲಿಲ್ಲ. ಅಪ್ಪಯ್ಯ ಮ್ಯಾನೇಜ್ ಮಾಡ್ತಾನೆ ಎಂದುಕೊಂಡು ಅವನ ಜೊತೆ ಕಾರನ್ನೇರಿದಳು. ಅದೊಂದು ಮಧ್ಯಮ ವರ್ಗದ ವಟಾರದ ಮನೆ. ಅವರ ಮನೆಯಲ್ಲಿದ್ದಿದ್ದು ಇಬ್ಬರೇ, ಅಪ್ಪ ರಾಘವಯ್ಯ ಮತ್ತು ಮಗಳು ಶೀತಲ್. ಅಪ್ಪ ಹೋಟೆಲ್ ಒಂದರಲ್ಲಿ ಅಡುಗೆ ಮಾಡುತ್ತಿದ್ದರು. ಅದೇ ಆದಾಯ ಅವರ ಬದುಕಿಗೆ. ಮನೆಯ ಮುಂದೆ ನಿಂತ ಐಷಾರಾಮಿ ಕಾರು ನೋಡಿ ಅಚ್ಚರಿಯಿಂದ ಹೊರಬಂದಾಗ ಮಗಳ ಜೊತೆ ಬಂದ ಹೈ ಕ್ಲಾಸ್ ಹುಡುಗನ ನೋಡಿ ಭಯಗೊಂಡರು.
ಆದರೂ ನಗುತ್ತಾ ಸ್ವಾಗತಿಸಿ ಯೋಗಕ್ಷೇಮ ವಿಚಾರಣೆಯ ನಂತರ ಸಂಜಯ್ ನೇರವಾಗಿ ವಿಷಯಕ್ಕೆ ಬಂದ. ಸರ್, ನಾನು ನಿಮ್ಮ ಮಗಳನ್ನು ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನನಗೆ ಗೊತ್ತು ನಮ್ಮ ಬಳಿ ಸಮಯ ಇಲ್ಲ ಅಂತ. ಸೊ ಆದಷ್ಟು ಬೇಗ ಮುಹೂರ್ತ ನೋಡಿ ಸರಳವಾಗಿ ಮದುವೆ ಮಾಡಿಕೊಡಿ ಎಂದಾಗ ಅವರು ಭೂಮಿಗಿಳಿದು ಹೋದರು. ಅದು ಅದು ಎಂದು ತೊದಲಿದಾಗ ಸಂಜಯ್ ನಕ್ಕು, ಮನುಷ್ಯನಿಗೆ ಮಾತ್ರ ಸಾವು ಬರೋದು ಸರ್, ಮನಸ್ಸಿಗೆ ಸಾವಿಲ್ಲ. ನಾನು ನಿಮ್ಮ ಮಗಳ ಚಿನ್ನದಂಥ ಗುಣಕ್ಕೆ ಸೋತು ಶರಣಾಗಿರೋದು. ಆ ದಿನ ಗ್ರೌಂಡ್ನಲ್ಲಿ ಶೀತಲ ಆಡಬೇಕಾದ್ರೆ ನನ್ನನ್ನೇ ನಾನು ನೋಡಿಕೊಂಡ ಹಾಗಿತ್ತು. ನಾನೇನೋ ಕೋಚ್ ಮಾರ್ಗದರ್ಶನದ ಮೇಲೆ ಆಡ್ತಾ ಇದ್ದೆ. ಆದರೆ ಕೇವಲ ನನ್ನ ಆಟ ನೋಡಿ ಅದನ್ನೇ ಮನಸ್ಸಿನಲ್ಲಿಟ್ಟು ಆಡೋದಂದ್ರೆ ಸಾಮಾನ್ಯ ವಿಷಯನಾ? ಮದುವೆನೇ ಬೇಡ ಅಂತಿದ್ದ ನನಗೆ ನಿಮ್ಮ ಮಗಳನ್ನು ನೋಡಿದ ಮೇಲೆ ಮದುವೆಯಾಗೋ ಮನಸ್ಸಾಗಿದೆ. ಅದು ಅವಳ ರೋಗದ ಮೇಲೆ ತಿಳಿದ ಮೇಲೆ. ಅವಳ ರೋಗದ ಬಗ್ಗೆ ನನಗೆ ಚಿಂತೆ ಇಲ್ಲ. ಇನ್ನು ಸಾವು ಯಾರಿಗೆ ಯಾವಾಗ ಬೇಕಾದರೂ ಬರಬಹುದು. ಆದರೆ ನನ್ನ ಮನಸ್ಸಿನಲ್ಲಿ ನಿಮ್ಮ ಮಗಳ ಮೇಲಿರುವ ಪ್ರೀತಿ ಮಾತ್ರ ಸಾಯಲ್ಲ. ಇದು ಅನುಕಂಪದ ಮೇಲೆ ಹುಟ್ಟಿರೋ ಪ್ರೀತಿಯಲ್ಲ. ನಿಮ್ಮ ಮಗಳ ವಿಶೇಷ ಗುಣಗಳನ್ನು ನೋಡಿ ನನ್ನ ಮನದಲ್ಲಿ ಆಳವಾಗಿ ಬೇರೂರಿರುವ ಒಲವು. ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮ ಮಗಳನ್ನು ಮದುವೆ ಮಾಡಿಕೊಡಿ ಸರ್ ಎಂದಾಗ ರಾಘವಯ್ಯ ಚಿಂತೆಗೆ ಬಿದ್ದರು. ಇವರು ಮಧ್ಯಮ ವರ್ಗದ ಜನ, ಆತ್ಮಸಾಕ್ಷಿಗೆ ಬೆಲೆ ಕೊಡೋರು. ಸಾವ ನೆರಳಲ್ಲಿ ದಿನವೆಣಿಸುತ್ತಿರುವ ಮಗಳನ್ನು ಬಾಳಿ ಬದುಕಬೇಕಾದ ಒಬ್ಬ ಸಾಧಕನಿಗೆ ದಾರಿ ಎರೆದು ಕೊಡುವುದು ಅಷ್ಟೊಂದು ಸುಲಭವೇ? ಅವರ ಮೌನ ಕಂಡ ಶೀತಲ್, ಸರ್, ಈಗ ನಾನು ಮದುವೆ ಮಾಡಿಕೊಳ್ಳುವ ಸ್ಥಿತಿಯಲ್ಲಿಲ್ಲ ಎಂದಾಗ ಸಂಜಯ್ ಒಣನಗೆ ನಕ್ಕು, ಸಾವ ಭಯನ? ನಿನ್ನ ಹತ್ತಿರ ಇನ್ನೂ ಎರಡು ವರ್ಷ ಇದೆ. ಇಷ್ಟು ವರ್ಷ ನೀನು ಕೂಡಿಟ್ಟ ಕನಸುಗಳ ಕಂತೇನು ನನಗೆ ಬಿಡಿಸಿ ಹೇಳು. ನೀನು ಇರುವಷ್ಟು ದಿನ ಬರೀ ಒಲವ ಬಡಿಸಿದರೆ ಸಾಕು, ಬದುಕೆಲ್ಲ ಅದೇ ನೆನಪುಗಳನ್ನು ಮತ್ತೆ ಮತ್ತೆ ಬಿಸಿ ಮಾಡಿ ಬದುಕಿಗೆ ಉಣಿಸುವೆ. ಇದು ಬೇಡಿಕೆ. ನೀನು ಸಾಯೋ ಮುನ್ನ ನನ್ನ ಮನೆ ಮನ ಬೆಳಗಿದ ತೃಪ್ತಿ ಇರಲಿ. ನೋಡು, ನಿನ್ನ ಸಾಧನೆಯ ಕನಸು ಅರ್ಧಕ್ಕೆ ನಿಂತಿದೆ. ಆದರೆ ಭಾರತದ ಹೆಣ್ಣಿಗೆ ಅವಳೆಷ್ಟೇ ಸಾಧಿಸಿದರೂ ಸುಮಂಗಲಿಯಾಗಿ ಸಾಯೋ ಆಸೆ ಮಾತ್ರ ಅವಳನ್ನು ಬಿಡಲ್ವಂತೆ. ಆದರೆ ಈ ಅವಕಾಶ ಎಲ್ಲರಿಗೂ ಸಿಗಲ್ವಂತೆ. ನಾನು ಈ ಅವಕಾಶನ ನಿನಗೆ ಮಾಡಿಕೊಡ್ತಾ ಇದ್ದೇನೆ. ನಿನ್ನ ಜೊತೆ ಬಾಳೋದು ನನ್ನ ಕೊನೆಯ ಆಸೆ ಶೀತಲ್, ಪ್ಲೀಸ್ ನಡೆಸಿಕೊಡು ಎಂದಾಗ ಅವಳು ಮೌನಿಯಾದಳು. ಹೌದು, ಈ ರೋಗ ಬರುವ ಮೊದಲಾಗಿದ್ದರೆ ಸಂಜಯ್ನ ಅವಳು ನಿರಾಕರಿಸುವ ಮಾತೇ ಇರಲಿಲ್ಲ. ಏಕೆಂದರೆ ಅವಳಿಗೆ ಕ್ರಿಕೆಟ್ ಹುಚ್ಚು ಹಿಡಿದಾಗಿನಿಂದ ಅವಳ ಸರ್ವಸ್ವವೂ ಸಂಜಯೇ ಆಗಿದ್ದ. ಅವನ ಮೇಲೆ ಪ್ರೀತಿ, ಗೌರವ, ಹುಚ್ಚು ಎಲ್ಲವೂ ಅವಳಿಗೆ ತುಸು ಹೆಚ್ಚಾಗೇ ಇತ್ತು. ಆದರೆ ಆ ಭಗವಂತ ಅವಳಿಂದ ಆಯಸ್ಸನ್ನು ಕಿತ್ತುಕೊಂಡು ಅವಳ ಅಭಿಮಾನದ ಆಗರವಾದ ಸಂಜಯ್ನ ಕೊನೆ ಗಳಿಗೆಯಲ್ಲಿ ಅವಳಿಗೆ ಹತ್ತಿರ ಮಾಡಿದ್ದ. ಯೋಚನಾ ಲಹರಿಯಲ್ಲಿ ಬಿದ್ದವಳಿಗೆ ಮುಂದಿನ ದಾರಿ ಕಾಣದೆ ಕುಸಿದು ಕುಳಿತಳು. ಪಟ್ಟು ಬಿಡದ ಸಂಜಯ್ ಗೆಳೆಯರು ಬಂಧುಗಳ ಸಹಾಯದಿಂದ ಶೀತಲ್ ಮನ ಗೆಲ್ಲುವಲ್ಲಿ ಸಫಲನಾದ. ಸ್ನೇಹ ಸಂಜಯ್ ಬಳಿ ಬಂದು, ನನಗೇನೂ ಅರ್ಥ ಆಗ್ತಿಲ್ಲ, ಎಲ್ಲ ಸರಿ ಇದ್ದರೆ ಶೀತಲ್ ನಿಮಗೆ ಸರಿಯಾದ ಜೋಡಿ. ಆದರೆ ಈಗ ಎಂದಾಗ ಸಂಜಯ್ ನಕ್ಕು, ಜಗತ್ತಲ್ಲಿ ಅರ್ಥವಾಗದ ವಿಷಯನೇ ಒಲವು. ವಿಶೇಷ ವ್ಯಕ್ತಿಗಳ ಮೇಲೆಲ್ಲರಿಗೂ ಒಲವಾಗಲ್ಲ. ಆದರೆ ನಮಗೆ ಒಲವಾದವರು ಮಾತ್ರ ನಮ್ಮ ಬದುಕಿಗೆ ಬಹಳ ವಿಶೇಷವಾಗಿರುತ್ತಾರೆ. ಇನ್ನು ಬದುಕಿನಲ್ಲಿ ಸರಿಯಿಲ್ಲದನ್ನು ಸರಿ ಮಾಡುವ ಶಕ್ತಿ ಇರೋದು ಪ್ರೀತಿಗೆ ಮಾತ್ರ. ಶೀತಲ್ ಎಂಬ ಸಾಧನೆಯ ಶಿಖರ ಈ ಥರ ಬುಡ ಕುಸಿದು ಬೀಳೋಕೆ ನಾನು ಬಿಡಲ್ಲ. ಅವಳ ಅಂತ್ಯಕ್ಕೊಂದು ಅರ್ಥ ಕೊಡೋಕೆ ಹೊರಟಿದ್ದೀನಿ ಅಷ್ಟೇ ಎಂದಾಗ ಸ್ನೇಹ ನಕ್ಕು, ಈ ಥರ ವೇದಾಂತಗಳು ಮದುವೆಗೆ ಮೊದಲು ಚೆನ್ನಾಗಿರುತ್ತೆ ಸರ್. ನೀವು ತೆಗೆದುಕೊಂಡಿರೋ ಈ ನಿರ್ಧಾರ ನಿಮ್ಮ ವೈವಾಹಿಕ ಬದುಕಿನ ಮೇಲೆ ಯಾವ ಪರಿಣಾಮ ಬೀರುತ್ತೆ ಅನ್ನುವುದನ್ನು ಬಲ್ಲಿರಾ ನೀವು? ಅದರಲ್ಲೂ ನಿಮಗೇನು ಕಡಿಮೆ, ನಿಮ್ಮ ಬದುಕಿಗೆ ಬರಲು ಈಗಾಗಲೇ ಹುಡುಗಿರು ಕ್ಯೂ ನಿಂತಿದ್ದಾರೆ ಎಂದಾಗ ಅವನು, ಓ ರಿಯಲಿ, ನಾನು ಕ್ಯೂ ಕಡೆ ಗಮನ ಹರಿಸಿಲ್ಲ. ಇವಾಗ ನಾನು ಶೀತಲ್ನ ಮದುವೆ ಆದರೆ ಆ ಕ್ಯೂ ತಾನಾಗೇ ಚೆದುರುತ್ತೆ. ನನ್ನ ಬದುಕಲ್ಲಿ ಶೀತಲ್ ಒಬ್ಬಳಿಗೆ ಜಾಗ, ನಾನು ಬದುಕಿರುವವರೆಗೂ ಅವಳೇ ನನ್ನ ಬದುಕು ಎಂದು ಅವನು ದೃಢವಾಗಿ ನುಡಿದಾಗ ಸ್ನೇಹ ಕಂಬನಿ ದುಂಬಿ ಅವನಿಗೆ ಕೈಮುಗಿದು ಶೀತಲ್ನ ಮದುವೆಗೆ ಒಪ್ಪಿಸುವಲ್ಲಿ ಯಶಸ್ವಿಯಾದಳು. ಶೀತಲ್ ಸಂಜಯ್ ಮದುವೆ ಸರಳವಾಗಿ ನಡೆದು ಶೀತಲ್ ಸಂಜಯ್ ಮನೆ ಸೇರಿದಳು. ಶೀತಲ್ ಕನಸುಗಳು ಗಗನದ ಎತ್ತರದಷ್ಟಿದ್ದವು. ಮಧ್ಯಮ ವರ್ಗದ ಹೆಣ್ಣು ಮಕ್ಕಳಿಗೆ ಕನಸುಗಳೇ ಆಸ್ತಿಯಲ್ಲವೇ? ದಿನಕಳೆದಂತೆ ಅವಳು ತನ್ನ ಕನಸಾಗಿದ್ದ ಕ್ರಿಕೆಟ್ ಮರೆತು ಅವಳೊಬ್ಬ ಪರಿಪೂರ್ಣ ಗೃಹಿಣಿಯಾದಳು. ಸಂಜಯ್ ಒಲವಧಾರೆಯಲ್ಲಿ ಅವಳು ರೋಗವನ್ನು ಮರೆತರೂ ರೋಗ ಅವಳನ್ನು ಮರೆಯಲಿಲ್ಲ. ಆಗಾಗ ತಾನಿರುವೆ ಎಂಬ ಸುಳಿವು ಕೊಡಲು ಅವಳನ್ನು ಹಿಂಸಿಸುತ್ತಿತ್ತು. ಈ ಮಧ್ಯೆ ಸ್ನೇಹ ನ್ಯಾಷನಲ್ ಕ್ರಿಕೆಟ್ ಟೀಮ್ನಲ್ಲಿ ಆಡಲು ಶುರು ಮಾಡಿದಾಗ ಬಹಳ ಸಂಭ್ರಮಿಸಿದ್ದು ಶೀತಲ್ಲೇ. ರಾಘವಯ್ಯ ಆಗಾಗ ಬಂದು ಮಗಳ ನೋಡಿ ಖುಷಿ ಮತ್ತು ದುಃಖ ಪಡುತ್ತಿದ್ದರು. ಆಗಾಗ ಭಗವಂತನಿಗೆ ಇಡೀ ಶಾಪ ಹಾಕಲು ಮರೆಯುತ್ತಿರಲಿಲ್ಲ. ಈ ನರಕಗಳ ನಡುವೆಯೂ ಅವಳು ಗರ್ಭವತಿಯಾದಳು. ಸುಖ ಮತ್ತು ನೋವುಗಳ ಏರಿಳಿತದಲ್ಲೇ ಅವಳ ಬದುಕು ಸಾವ ಸೇರಲು ಹತ್ತಿರವಾಗುತ್ತಿತ್ತು. ಸಾವಿರ ಸವಿ ನೆನಪುಗಳ ಜೊತೆ ಆರಾಧ್ಯನ ಸಂಜಯ್ ಕೈಗಿತ್ತು ಅವಳು ತನ್ನ ಹಿಂಬಾಲಿಸುತ್ತಿದ್ದ ಸಾವ ಸೇರುತ್ತಾಳೆ. ಕೆಲ ದಿನಗಳ ನಂತರ ರಾಘವಯ್ಯನು ಮಗಳ ದಾರಿ ಹಿಡಿಯುತ್ತಾರೆ. ವರ್ಷಗಳ ನಂತರ ಮದುವೆಯಾಗಿ ತನ್ನದೇ ಸಂಸಾರದ ಹಾದಿ ಹಿಡಿದ ಸ್ನೇಹ ಆಗಾಗ ಬಂದು ಗೆಳತಿಯ ಮಗಳನ್ನು ನೋಡುವುದನ್ನು ಮರೆಯುತ್ತಿರಲಿಲ್ಲ. ಶೀತಲ್ ಸಾವಿನ ನಂತರ ಸಂಜಯ್ ಕುಗ್ಗಲಿಲ್ಲ. ಮೊದಲೇ ಹದ ಮಾಡಿಟ್ಟ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಂತರದ ದಿನಗಳಲ್ಲಿ ಸಂಜಯ್ ಆರಾಧ್ಯಳಲ್ಲೇ ಶೀತಲ್ನ ಕಾಣುತ್ತಾ ಬದುಕುತ್ತಿದ್ದನು. ಸ್ನೇಹ ಕತೆ ಮುಗಿಯುವಷ್ಟರಲ್ಲಿ ಆರಾಧ್ಯ ಅಮ್ಮನ ಕನಸಿನಲ್ಲಿ ಮುಳುಗಿ ಹೋಗಿದ್ದಳು. ಬದುಕಲ್ಲಿ ಎಂದೂ ಸಿಗಲಾರದವಳಿಗೆ ಹೃದಯ ಹಠ ಮಾಡಿದಾಗ ವಿಧಿಯ ಮೇಲೆ ಅಸಾಧ್ಯ ಕೋಪ ಬರುವುದು. ಬದುಕಿನಲ್ಲಿ ಯಾವುದೇ ಸಂಬಂಧಗಳನ್ನು ಇನ್ಯಾರೂ ತುಂಬಲು ಸಾಧ್ಯವಿಲ್ಲ. ಆ ಜಾಗ ಬದುಕೆಲ್ಲ ತುಂಬಲಾರದ ನಷ್ಟವಾಗಿ ಕಾಡುತ್ತಿರುತ್ತದೆ. ಕನಸುಗಳ ಸಂತೆಯಲ್ಲಿ ಸಿಗದ ಒಲವಿಗಾಗಿ ದಣಿದ ಮನದ ಮೌನವಾಗಿ ಶೋಕರಾಗ ಮಿಡಿಯುವ ಬದುಕು ದಹಿಸೋ ನೋವು ಹೇಳಲಸಾಧ್ಯವಾದದ್ದು. ಜೊತೆಗೆ ಸುತ್ತಲೂ ಕರುಣೆ ತೋರಿದಂತೆ ಆ ನೋವ ಕೆಣಕು ಪಾತ್ರಗಳು ಮತ್ತೆ ಮತ್ತೆ ಆ ಗಾಯಕ್ಕೆ ಉಪ್ಪು ಸುರಿದಾಗ ಕೋಪವು ನಿಗಿಕೆಂಡವಾಗಿ ಸುಡುವುದು. ಇಂತಹ ಪ್ರೀತಿನ ಕಳೆದುಕೊಂಡ ಮೇಲೆ ನೋವು ಬದುಕಿಗೆ ಅಭ್ಯಾಸವಾಗಿ ಬಿಡುತ್ತದೆ. ಆದರೆ ಅವರೊಂದಿಗೆ ಕಳೆದ ನೆನಪುಗಳು ನವಿಲುಗರಿಯಂತೆ ಮನವ ಸೋಕಿದಾಗ ಅವರೇ ಮರಳಿ ಬಂದಂತೆ ಭಾವ.
ನೆನಪಿನ ಆಳಕ್ಕಿಳಿದ ಸ್ನೇಹಳನ್ನು ಎಚ್ಚರಿಸಿದ್ದು ಸಂಜಯ್ ಧ್ವನಿ. ಅರು ಹೊರಡೋಣ್ವಾ ಎಂದಾಗ ಬಟ್ಟೆ ಕುಡುವಿ ಎದ್ದು ನಿಂತ ಆರಾಧ್ಯ, ಅಮ್ಮನ ಹತ್ತಿರ ಮಾತಾಡಿ ಬಂದ್ಯಾ, ಅದೇನು ಅಂತ ನನಗೂ ಹೇಳಲ್ವಾ? ತುಂಬಾ ಪರ್ಸನಲ್ ವಿಷಯಗಳ. ದಿನ ನೀನು ಅಮ್ಮ ತುಂಬಾ ಸೀಕ್ರೆಟ್ ಮಾತಾಡ್ತೀರಾ ಅಲ್ವಾ ಪಪ್ಪ ಎಂದಾಗ, ಆದಷ್ಟು ಬೇಗ ನಿನ್ನ ನಾನು ನಿಮ್ಮಮ್ಮನ ರೂಪದಲ್ಲಿ ಒಬ್ಬ ಒಳ್ಳೆಯ ಆಟಗಾರ್ತಿಯಾಗಿ ನೋಡಬೇಕು, ಅದರ ಬಗ್ಗೆನೇ ನಾನು ನಿಮ್ಮಮ್ಮನ ಹತ್ತಿರ ಸೀಕ್ರೆಟ್ ಆಗಿ ಮಾತನಾಡ್ತಾ ಇದ್ದೆ ಎಂದಾಗ ಸ್ನೇಹ ನಕ್ಕು, ನಿಮ್ಮಮ್ಮ ತುಂಬಾ ಗ್ರೇಟ್ ಕಣೆ, ಅವಳಿಲ್ಲ ಅಂದರೂ ಅವಳ ಮೇಲಿನ ಪ್ರೀತಿ ಈ ಜಗತ್ತಿಗೆ ಹಾಗೇನೇ ಇದೆ. ನೀನು ಶೀತಲ್ ಮಗಳು ಎಂಬ ಅಸ್ತಿತ್ವದ ಮೇಲೆ ಗೆಲ್ಲಬಾರದು, ಗೆದ್ದ ಮೇಲೆ ನೀನೇ ಶೀತಲ್ ಮಗಳು ಅಂತ ಜಗತ್ತಿಗೆ ಸಾರಬೇಕು, ಇದು ನಿಮ್ಮಮ್ಮನ ಆಸೆ ಕಂದ ಎಂದಾಗ ಆರಾಧ್ಯ ಮುಂದಿನ ಗೆಲುವಿನ ಕನಸು ಕಾಣುತ್ತಾ ಆ ಗೆಲುವಿನ ಸಿದ್ಧತೆಗೆ ಬದ್ಧಳಾಗಿ ತಂದೆಯ ಜೊತೆ ಬೈಕೇರಿದಳು. ಶೀತಲ್, ಸಂಜಯ್ ಮತ್ತು ಸ್ನೇಹ ಮನದಲ್ಲಿ, ಆರಾಧ್ಯ ಕನಸಲ್ಲಿ ನೆನಪುಗಳ ರಂಗೇರಿಸುತ್ತಾ ಸದಾ ಜೀವಂತವಾಗಿದ್ದಳು. ಈ ಸ್ಟೋರಿ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.